ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಭಾಗ 3 ಮತ್ತೆ ಮುಂದುವರಿಸ್ತೇನೆ. ಈ ರಂಗಭೂಮಿಯಿಂದ ಅಂತೂ ಒಳ್ಳೆ ಹೆಸರು ಬಂತು, ಬದುಕನ್ನಂತೂ ಕಟ್ಕೊಂಡ್ರಿ ಗುರುಗಳು. ಈ ಒಂದು ವೇದಿಕೆ ಮುಖಾಂತರ ನೀವು ಯಾವ್ಯಾವ ಕಲಾವಿದರನ್ನ, ಯಾವ ವೃತ್ತಿ ಮಾಲೀಕರನ್ನ ನೆನಪಿಸ್ಕೊಳಕ್ ಇಷ್ಟಪಡ್ತೀರಿ? ಯಾರ ನಿಮಗೆ ನೆನಪಾಗ್ತಾರೆ?
ಆಗ್ತಾರೆ ಸರ್, ದುಡ್ದಿದ್ದೆಲ್ಲ ನೆನಪಿರೋದೇ ಇಲ್ಲ ಸರ್.
ಹ್ಞೂ ರೀ, ಹ್ಞೂ ರೀ,
ನೋಡ್ರಿ, ಮೈಂದ್ರಿ ಕಂಪನಿ ಬಿಟ್ಟ ನಂತರ ಶಿವಯೋಗೇಶ್ವರ ನಾಟ್ಯ ಸಂಘ ಸಾಲೋಟಿಗೆ ಅಂತ ಜವಾಪುರ ಶಿವಲಿಂಗ ಅವರು ಮಾಡಿದ್ದಾರೆ.
ಹಾಂ, ಹ್ಞೂ ರೀ,
ಆ ಕಂಪನಿಯಾಗ ನೋಡ್ರಿ, ಬೆಳವಾಡ ವೀರತನವರು, ಯಲ್ವಾಳ್ ಸಿದ್ದಯ್ಯನವರು, ದೊಡ್ಡವಾಡ ನಿಂಗಯ್ಯನವರು ಅಪ್ರತಿಮ ನಟರು.
ಹ್ಞೂ ರೀ, ಹಾಂ, ಹ್ಞೂ ರೀ, ಹ್ಞೂ ರೀ,
ಅವ್ರ ಕಡೆಯಿಂದೆಲ್ಲ ನಾವು ಶಿಕ್ಷಣ ತಗೊಂಡವ್ರಿ.
ಹಾಂ ಹಾಂ
ಹಿಂಗ ನಿಂದಿರ್ಬೇಕು, ಬಲಕ್ಕಂದ್ರೆ ಬಲಕೆ ನಿಂದಿರ್ಬೇಕು, ಎಡಕ್ಕಂದ್ರೆ ಎಡಕ ನಿಂದಿರ್ಬೇಕು, ರಾಂಗ ಕೈ ಹೋಗ್ಬಾರ್ದು ಅನ್ನೋದು ಅವ್ರದ್ದು ಉದ್ದೇಶ ರೀ.
ಹಾಂ ಹಾಂ.
ಅಷ್ಟನ್ನು ಹೇಳ್ಕೊಟ್ರಿ. ಆ ಹಿರಿಯರ ಪುಣ್ಯದಿಂದ ಇವತ್ತೊಂದು ತುತ್ತನ್ನ ತಿನ್ನಾಗತ್ತೀವ್ರಿ.
ಓಕೆ. ಅಮ್ಮ, ನೀವು ಯಾರನ್ನ ನೆನಪು ಮಾಡ್ಕೋಬೇಕಂತ ಇಷ್ಟಪಡ್ತೀರಿ? ಯಾವ ಕಲಾವಿದನ್ನ ನೆನಪು ಮಾಡ್ಕೋತೀರಿ? ಯಾವ ಕಲಾವಿದರನ್ನ, ನಟರನ್ನ ನೆನಪು ಮಾಡ್ಕೋತೀರಿ? ಯಾವ ಮಾಲೀಕರನ್ನ ಇಷ್ಟ ನೆನಪು ಮಾಡ್ಕೋತೀರಿ ಈ ಒಂದು ವೇದಿಕೆಗೆ?
ನಾನು ಭಾಳ ಇದು ಮಾಲೀಕರಿಗೆ ಅಂತಂದ್ರೆ ಸುಳ್ಳು ದೇಸಾಯಿ ಮಾಲೀಕರು.
ಸುಳ್ಳು ದೇಸಾಯರು. ಹ್ಞೂ ರೀ,
ಅವರು ತಂದೆಯನ್ಕಿನ್ನ ಹೆಚ್ಚು ನಮ್ಮನ್ನು ನೋಡ್ಕೊಂಡವ್ರು, ಮಕ್ಳಕಿನ್ನ ಹೆಚ್ಚಾಗಿ.
ಹ್ಞೂ ರೀ,
ಅವರೊಂದು ಗುಡಿಗೇರಿ ಬಸಣ್ಣವ್ರು ಒಂದ್ರಿ, ಆಮೇಲೆ ಮಂಡ್ಲಿಗೇರಿ ವೀರಯ್ಯಜ್ಜವ್ರು ಅಂತ ಹೇಳಿ ಕಂಪ್ನಿ ಐತಲ್ರಿ ಅವ್ರದ್ದು, ಹಾಂ ಅವ್ರು ರೀ.
ಹಾಂ, ಹ್ಞೂ ರೀ, ಹ್ಞೂ ರೀ, ಮೊದಲಿಗಿರಿ ಕಂಬ್ರಿ. ಹ್ಞೂ ರೀ,
ಎಲ್ಲರೂ ನಮ್ಮನ್ನು ಭಾಳ ನೆನ್ಪು ಮಾಡ್ಕೊಳ್ತೀವಿ ನಾವು.
ಅವರೆಲ್ಲ ನೆನಪು ಮಾಡ್ಕೊಂತೀರಿ, ಅವ್ರ ಕಡೆನೇ ಜಾಸ್ತಿ.
ಹಾಂ, ಎಲ್ಲ ಸರ್ವಿಸ್ ಮಾಡಿದ್ದು ಅಲ್ಲೇ ರೀ ನಾವು. ಹಾಂ ರೀ.
ಅಮ್ಮ, ನೀವು ಯಾವ ವೃತ್ತಿ ರಂಗಭೂಮಿ, ಯಾವ ಕಂಪನಿ ಮಾಲೀಕರನ್ನ ಈ ಒಂದು ವೇದಿಕೆ ಮುಖಾಂತರ ನೆನಪು ಮಾಡ್ಕೊಳ್ತೀರಿ?
ನಾವು ಫಸ್ಟ್ ಬಿಜಾಪುರಕ್ಕೆ ಬಂದಾಗ ನಮಗ ಶೇಖ್ ಬಯ್ಯರ್ರಿ ಅವರ ಹಿಡ್ದಿದ್ರಿ ನಮಗ.
ಹ್ಞೂ ರೀ, ಹ್ಞೂ ರೀ,
ಅಂದ್ರ ನಾವು ಅವಾಗ ಈಚಲ್ ಕರಂಜಿ ಕ್ಯಾಂಪ್ ಇತ್ತು ನಮ್ದು ದೊಡ್ಡಪ್ಪರದ್ರಿ.
ಹ್ಞೂ ರೀ,
ಅವಾಗ ಒಬ್ರು ಹೇಳಿದ್ರಿ, ಹಿಂಗ ಹೋಗ್ರಿ ಶೇಖ್ ಬಯ್ಯರ್ ನಿಮಗ ಇದು ಮಾಡ್ತಾರ ಬಿಜಾಪುರಕ್ಕೆ ಹೋಗ್ರಿ ಅಂದಾಗ, ಬಿಜಾಪುರಕ್ಕೆ ಬಂದಾಗ ಫಸ್ಟ್ ಅವ್ರದ್ದು ಏನ್ ಬರೀ ಪಡ್ದ ಇದಿತ್ರಿ, ಏನ್ ಬಟ್ಟಿ ಥಿಯೇಟ್ರ್ ಇತ್ರಿ.
ಹ್ಞೂ ರೀ, ಹ್ಞೂ ರೀ.
ಅವಾಗ ಅವ್ರ ಕಂಪ್ನ್ಯಾಗ ಒಂದ್ ಸ್ವಲ್ಪ ನಮಗ ಅವ್ರು ಎತ್ತಿ ಹಿಡಿದ್ರಿ ಒಂದ್ ಟೈಮ್ನಾಗ.
ಎತ್ತು ಹಿಡಿದ್ರು. ಇವತ್ತ ಶೇಖ್ ಮಾಸ್ಟರ್ನ ನೆನಪು ಮಾಡ್ಕೊಂತೀರಿ.
ಶೇಖ್ ನೆನಪ್ ಮಾಡ್ಕೋತೀವಿ. ಒಂದು ಅಯ್ಯಣ್ಣ ಸ್ವಾಮಿ ಕಂಪ್ನ್ಯಾಗ ರೀ, ವಿಶ್ವರಾಧ್ಯ ನಾಟ್ಯ ಸಂಘ ಜೇವರ್ಗಿ ಅಂತ ಅಯ್ಯಣ್ಣ ಸ್ವಾಮಿಯವ್ರು.
ಏನು ಕಂಪ್ನಿ ಅಂದ್ರೆ ವಿಶ್ವರಾಜ ಇದು ರಾಜಣ್ಣ ಅವ್ರದ್ದು.
ಆ ರಾಜಣ್ಣರ ಜೇವರ್ಗಿ ಅಂತ ಇವ್ರದ್ರಿ.
ಮೊದಲು ಅವರಿಬ್ಬರು ಕೂಡಿ ಮಾಡಿದ್ರಿ, ಡಿವೈಡ್ ಆಗಿ ವಿಶ್ವ ಜ್ಯೋತಿ ಅಂತ ಮಾಡ್ಕೊಂಡ್ರಿ ರಾಜಣ್ಣವರು.
ವಿಶ್ವ ಇವ್ರ
ಮೊದ್ಲೇಕಂದ ಏನಿತ್ತು ಅದು ಹೆಸರು?
ವಿಶ್ವಜ್ಯೋತಿನೂ ಇತ್ತು, ವಿಶ್ವರಾಧ್ಯ ಅಂತ ಐತ್ರಿ
ವಿಶ್ವರಾಧ್ಯ
ಹ್ಞೂ, ವಿಶ್ವರಾಜ.
ಅವ್ರದ್ದು.
ಇಬ್ಬರು ಕೂಡಿ ಮಾಡಿದ್ರಿ, ಡಿವೈಡ್ ಆಗಿ
ವಿಶ್ವಜ್ಯೋತಿ ಇತ್ರಿ, ಈಗ ವಿಶ್ವರಾಧ್ಯ ಆಗ್ಯದ.
ಹ್ಞೂ, ಅದನ್ನು ಮಾಡ್ಕೊ
ಅದನ್ನು ಮಾಡ್ಕೊಂಡ್ರು.
ಅವರು ನಮ್ಗೊಂದ್ ಟೈಮಲ್ಲಿ ಕೈ ಹಿಡ್ದಾರ್ರಿ.
ಅವ್ರು.
ಯಾಕಂದ್ರ ಅವ್ರ ಕಂಪ್ನ್ಯಾಗ ನಾನು ಬಾಳ ದಿನ ದುಡ್ದೀನ್ರಿ.
ಹ್ಞೂ ರೀ,
ನಮ್ಮ ಮನೆಯವ್ರಿಗೆ ಒಂದ್ ಸ್ವಲ್ಪ ಸಹಾಯ ಮಾಡಿದ್ರು ತೀರ್ಕೊಂಡಾಗ, ಅದರಿಂದ ಒಂದ್ ಸ್ವಲ್ಪ ಅವ್ರನ್ನು ನಾವು ನೆನೆಸ್ತೇವ್ರಿ, ನೆನಪು ಮಾಡ್ಕೊಳ್ಬೇಕ್ರಿ.
ಹ್ಞೂ ರೀ, ನೆನಪು ಮಾಡ್ಕೊಳ್ಬೇಕು. ಅಮ್ಮ, ನೀವು ಯಾರ್ಯಾರನ್ನ ನೆನಸ್ಕೊಂತೀರಿ?
ನಾನು ಶೇಖ್ ಮಾಲಕ್ರ ಕಂಪ್ನಿ ಒಳಗ ಒಂದ್ ವರ್ಷ ದುಡ್ದೇನ್ರಿ.
ಹ್ಞೂ ರೀ,
ಅಲ್ಲಿ ದುಡ್ದಿನಿ. ಆಮೇಲೆ ಜೇವ್ರಿಗೆ ಅವ್ರು ಹೇಳಿದ್ರಲ್ರಿ ಅಯ್ಯಣ್ಣ ಸ್ವಾಮಿ ಅವ್ರ ಕಂಪ್ನಿಯಲ್ಲಿ ದುಡ್ದೇನ್ರಿ.
ಹ್ಞೂ ರೀ, ಹಾಂ, ಹೌದು, ಅವ್ರಿಬ್ರು.
ಆಮೇಲೆ ಚಿತ್ರಿಗೆ ಅವ್ರ ಕಂಪ್ನ್ಯಾಗ ರೀ, ತಾಳಿಕೋಟೆ ಕಂಪ್ನ್ಯಾಗ 4 ವರ್ಷ ಅದೀವ್ರಿ
ಚಿತ್ರಿ ಕಂಪ್ನಿ ಒಳಗ್ರಿ.
ಹಾಂ, ರಾಜು ರಾಜು ಅವ್ರ ಕಂಪ್ನಿನಲ್ಲಿ ನಿಮ್ಮ ಜೊತೆನಲ್ಲಿ ಪಾತ್ರ ಮಾಡಿರ್ತಕ್ಕಂಥ ಕೆಲವೊಂದು ಕಲಾವಿದರು, ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಇವತ್ತು ಅವ್ರು ಬದುಕಿಲ್ಲ.
ಇಬ್ರು ತಾಯಿ ಮಗಳು ಇಬ್ರು ಕೂಡ. ಹ್ಞೂನ್ರಿ. ಅವ್ರದ್ದು
ಕೆಲವು ಜನ ತೀರೋಗ್ಯಾರ.
ತೀರಿ ಹೋದವ್ರನ್ನ ಯಾರ್ಯಾರನ್ನ ಮತ್ತೆ ಈ ಒಂದು ವೇದಿಕೆ ಮುಖಾಂತರ ನೆನೆಸ್ತೀರಿ?
ಸರ್, ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ನಮ್ಮ ಮೈಂದ್ರಿ ಕಲಾವಿದರನ್ನ ನಾ ಇಷ್ಟಪಡ್ತಿದ್ರಿ.
ಹ್ಞೂ ರೀ. ಹಾ.
ಸಿದ್ಧಾರಣ್ಣ ಮೈಂದ್ರಿ ಅಂತ ಹೇಳಿ.
ಹ್ಞೂ ರೀ.
ಈ ಕಡೆ ಈ ಕಡೆ ಸುಧೀರಣ್ಣವ್ರ ಕಂಪನಿ ಅವರೇ ನಡೆಸ್ತಿದ್ರಿ, ಕಲಾ ವೈಭವ ನಾಟ್ಯ ಸಂಘ ಬೆಂಗಳೂರು ಅಂತ.
ಹ್ಞೂ ರೀ. ಹ್ಞೂ ರೀ.
ಅವ್ರು ತೀರ್ಕೊಂಡ್ಬಿಟ್ರಿ.
ಹ್ಞೂ ರೀ.
ಅವ್ರ ಮಾರ್ಗದರ್ಶನ ಪಾಠ ಮಾಡ್ಕೋತ ಬಂದವು.
ಹ್ಞೂ.
ಇತ್ತೀಚೆಗಂದ್ರೆ ನಮ್ಮ ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಶೇಖ್ ಮಾಸ್ಟರು ಅವ್ರ ಕಂಪನಿ ಇರ್ತಕ್ಕಂಥ ಅವರು ಸಹಪಾಠಿಗಳೇ, ಅವ್ರ ಮಾಲೀಕರೇ ಶ್ರೀಧರ್ ಹೆಗಡೆ.
ಹ್ಞೂ. ಸೇಫ್. ಹ್ಞೂ. ಹ್ಞೂ ರೀ. ಅದಾರ ಅವ್ರು, ಇನ್ನೂ ಅದಾರ.
ಹಾ,
ಅಲ್ಲಿ ಬದುಕಿ ಇಲ್ಲದಂತ ಕಲಾವಿದರು ಯಾರು?
ಬದುಕಿಲ್ದಂಥ ಕಲಾವಿದರಂದ್ರೆ ಈಗ ದೊಡ್ಡ ದೊಡ್ಡ ನಟರೆಲ್ಲ ಹೋಗ್ಬಿಟ್ರಿ.
ಯಾರನ್ನ ನೆನೆಸ್ಕೊಂತೀರಿ?
ಬೆಳವಾಡಿ ವೀರತನವ್ರು ಹೋಗ್ಬಿಟ್ರಿ, ಯಲ್ವಾಳ್ ಸಿದ್ದಯ್ಯನವ್ರು ಹೋಗ್ಬಿಟ್ರಿ.
ಹ್ಞೂ ರೀ. ಹ್ಞೂ ರೀ.
ಹೌದ್ರಿ. ಹೀಗಾಗಿ ನೆನಪುಗಳು ಉಳಿದ. ಮೊನ್ನೆ ಮೊನ್ನೆ ಗೋಳಸಂಗಿ ಮೈಬೂಬ್ ಸಾಬ್ರ ಅಂತ ಹೇಳಿ ಒಳ್ಳೆ ಕಲಾವಿದರು.
ಹ್ಞೂ. ಹ್ಞೂ ರೀ. ಹ್ಞೂ.
ಹಿಂಗ ನಡಿಬೇಕು, ಹಿಂಗ ಮಾತಾಡ್ಬೇಕು, ದೊಡ್ಡ ಸಣ್ಣ ಅಕ್ಷರ ಮೊದಲು ಕಲಿಬೇಕಂತ ಹೇಳಿದವರು ಅವ್ರು.
ಹಾಂ. ಅವ್ರು ಇವತ್ತಿಲ್ಲ, ಅವರಿಲ್ಲ.
ಇಲ್ಲ, ಆದ್ರೆ ಆ ಪಾರ್ಟ್ ಮಾಡ್ಬೇಕಾದ್ರೆ ಅವ್ರ ನೆನಪು ನಮ್ಗೆ ಬರ್ತದೆ.
ಬರ್ದ ಖಂಡಿತ, ಯಾಕಂದ್ರ ಕಲಿಸ್ಕೊಟ್ಟವ್ರು ಗುರು ಅಲ್ಲ, ತಂದೆ ತಾಯಿ ನೆನಪಾಗಲ್ಲ ಸ್ಟೇಜ್ ಮೇಲ್ಗಡೆ.
ಹಾ ಸರ್, ದೊಡ್ಡ ಸಣ್ಣ ಅಕ್ಷರ ಹೇಳ್ಕೊಟ್ಟವ್ರು ಮೈಬೂಬ್ ಸಾಬರು, ಕುಬೇರಪ್ಪ ಹೂವಿನ ಹಡಗಲಿ ಅಂತ ಹೇಳಿ ಹಿಂಗ ಮಾತಾಡ್ಬೇಕಂತ.
ಹ್ಞೂ ರೀ.
ಗೋಕಾಕ್ ವೀರಯ್ಯನವರು, ಅಡವಿ ಸಿದ್ದೇಶ್ವರ ನಾಟ್ಯ ಸಂಘ ಅಕ್ಕಂಗರ್ ಹಳ್ಳ ಅಂತ ಅವಾಗಿತ್ರಿ, ಅವ್ರು ಹೇಳಿದ್ರು.
ಹ್ಞೂ ರೀ. ಹಾ, ಇವತ್ತೊಂದು ಯಾವ್ದೋ ಒಂದು ಅಕ್ಕಂಗರಾಳದೊಂದು ಕಂಪ್ನಿ ಅದ ಕೂಡ.
ಇಲ್ಲ ಸರ್, ಯಾವುದು ಇಲ್ರಿ.
ಇಲ್ಲಲ್ರಿ? ಇಲ್ಲ, ಅವತ್ತು ಅಕ್ಕಂಗರಾಳದ ಕಂಪ್ನಿನ ಒಂದ್ ದೊಡ್ಡ.
ಅವ್ರು ಹೋಗಿಂದ ಕಂಪ್ನಿನ ಬಂದಾಗ್ಬಿಡ್ತ್ರಿ.
ಅಮ್ಮ, ನಿಮ್ ಜೊತೆನಲ್ಲಿ ಪಾತ್ರ ಮಾಡಿದವ್ರು ಎಷ್ಟು ಮಂದಿ ಇದ್ರು ಈಗ ನಿಮ್ ಲೆಕ್ಕಕ್ಕೆ ನಿಮ್ಮ ಆತ್ಮೀಯರು?
ಆದ್ಮೇಲೆ ಕಲ್ಪನಾಜಿ ಅವ್ರು ತೀರ್ಕೊಂಡ್ರಿ.
ಹ್ಞೂ ರೀ.
ಆಮೇಲೆ ಚಿಂದೋಡಿ ಲೀಲಮ್ಮ ಅವರು, ಇವರೆಲ್ಲ ತೀರೋದವರು.
ಹ್ಞೂ. ಹ್ಞೂ.
ಆಮೇಲೆ ಭಾಳ ನೆನಪು. ಆಮೇಲೆ ನನ್ನ ಕ್ಲೋಸ್ ಫ್ರೆಂಡ್ ಅಂದ್ರೆ ಬಾರಿಗಿಡದ ಉಮಾರಿ.
ಓ, ಅದ ಅದ ಉಮ್ಮಕ್ಕ, ಹೌದಲ್ಲ?
ಹಾಂ, ನನ್ನ ಕ್ಲೋಸ್ ಫ್ರೆಂಡ್ ರೀ.
ಹ್ಮ್.
ಆಮೇಲೆ ಹಫೀಜಾ ಬೇಗಮ್ಮ,
ಆಕೆ ಬಾಳ ಸುಳ್ಳು ಹೇಳ್ತಾಳ. ಆ ಉಮ್ಮಕ್ಕ ನಾನು ಸಂದರ್ಶನ ಕೊಡ್ತೀನಿ ಅಂತಾಳ. ಅಣ್ಣ ಮತ್ತೆ ಇವತ್ತು ಖಾಲಿ ಇಲ್ಲ, ಒಂದ್ 2 ದಿನ ಬಿಡು ಅಂತಾಳ. ಅಣ್ಣ ಮತ್ ನಿನ್ಗೆ ಯಾವಾಗ ಫೋನ್ ಮಾಡ್ತೀನಿ ಅಂತಾಳ, ಮಾಡೋದಿಲ್ಲ. ಮತ್ತೆ ಯಾಕವ ಅಂತಂದೆ ಅಂದ್ರ, ಹೌದ್ ನೋಡು, ಮತ್ತೆ ನೆನಪಾರಿ ನೋಡಿ ನನಗೆ ಈಗ ಆರಾಮದಿಲ್ಲ ಅಂತಾಳ. ಸರ್, ಸಾಧಾರಣ ಒಂದ್ 8-10 ವರ್ಷ ಆಗಿರ್ಬೋದು ಆಕೆ ಸರ್. ಅವಾಗಿನ ಪೇಪರಿಗೆ ಬರೀತಿದ್ದ ಕಾಲದಲ್ಲೇ, ನಾನು ಆರ್ಟಿಕಲ್ ಬರೀತಿದ್ದಂತ ಕಾಲದಲ್ಲೇನು ಈಟ ಹೇಳ್ಕೊಂತ ಬಂದಾಳಕ್ಕೆ ಸಂದರ್ಶನನೇ ಆಗಿಲ್ಲ ನನಗೆ.
ಹೌದಾ?
ಉಮ್ಮಕ್ಕ ಬಾರಿ ಗಡ್ದ. ಹ್ಞೂ ರೀ.
ಮಮತಾ ಮಂಡ್ಲಿಗೇರಿ ರೀ.
ಹಾ
ಆಮೇಲೆ ನಮ್ಮ ಸಿಸ್ಟರ್ ಲಕ್ಷ್ಮೀ ಹೆಗಡೆ.
ಹಾ, ಇವ್ರು ಅವರು.
ಏ ಇವ್ರಿಬ್ರು ಕ್ಲೋಸ್ ರೀ.
4 ಜನ.
ಆಮೇಲೆ ನಿಮಗೆ ಪಾತ್ರಗಳನ್ನ ಸರಿಯಾಗಿ ಅಭಿನಯಿಸಕ್ಕೆ ಕಲಿಸಿದಂಥವ್ರು ಯಾರು?
ದುತ್ತರ್ಗಿ ಕವಿಗಳ್ರಿ, ಸಾಳುಂಕಿ ಅವರು.
ಹಾ, ಸಾಳುಂಕಿ ಅವರು. ಹ್ಞೂ ರೀ.
ಅವಾಗೆಲ್ಲ ಅವ್ರ ಕಂಪ್ನಿಗೆಲ್ಲ ಅವರೇ ಬರ್ತಿದ್ರಿ. ಆಮೇಲೆ ನಾದಿ ಕವಿಗಳು.
ನಾದೇ
ಹ್ಞೂ ರೀ.
ನಾವೇ ನರಸಿಂಹಮೂರ್ತಿ ರೀ,
ನಾದೇ ನಾದೇ.
ನಾದೇ ನರಸಿಂಹಮೂರ್ತಿ.
ನರಸಿಂಹಮೂರ್ತಿ
ಹ್ಞೂ ಹಾಂ ರೀ.
ಎಚ್ಚರ ತಂಗಿ ಬರ್ದಾರಲ್ರಿ.
ಅಲ್ಲ, ತಂಗಿ ಎಚ್ಚರ ತಂಗಿ ಎಚ್ಚರ ಅಂತ ಅವ್ರು ಬರೆದ್ರು, ನಾಟಕ ಹಿಟ್ಟಾತು.
ಎಚ್ಚರ ಎಲ್ಲ.
ಹೌದು,
ಆ ಸಮಾಜನ ತಂಗ್ಯಾರ ಎಚ್ಚರನ ಆಗ್ಲಿಲ್ಲಲ್ಲ.
ಹೌದು ಎಚ್ಚರ
ಎಚ್ಚರ ತಂಗಿ ಎಚ್ಚರ ಅಂದ್ರು, ಎಚ್ಚರ ಯಾರಾದ್ರು?
ಯಾರೇ ಹತ್ರ ಎಲ್ಲ ಮಲ್ಕೊಂಡ್ರ.
ಮಾಡಿದವ್ರೆ ಮಕ್ಕೊಂಡ್ಬಿಟ್ರೆ ಮತ್ತೇನ್ ಮಾಡೋದು?
ಅದಕ್ಕೆ ಹೆಂಗಾಯ್ತು ಓಕೆ, ಅವ್ರನ್ನ ನೆನಪು ಮಾಡ್ತೀರಿ. ನಿಮಗೆ ಪಾತ್ರ ಕಲಿಸ್ತವ್ರು ಅವರು, ಹೌದಲ್ರಿ?
ಹೌದ್ರಿ.
ಆಮೇಲೆ ಗುರುಗಳ,
ಹೇಳ್ರಿ.
ಈ ವೃತ್ತಿ ರಂಗಭೂಮಿ, ಹವ್ಯಾಸಿ ರಂಗಭೂಮಿ ಎರಡಕ್ಕೂ ಟೂಫ್ ನಾಟಕ, ಈ ಮೂರಕ್ಕೂ ಒಂದಕ್ಕೊಂದು ಏನು ವ್ಯತ್ಯಾಸಗಳದಾವು?
ಹ್ಞೂ ವ್ಯತ್ಯಾಸ ಅನ್ನೋಕೇನ್ರಿ ಸರ?
ಭಾಳ ವ್ಯತ್ಯಾಸ ಇದೆ ರೀ.
ಹ್ಞೂ
ಹವ್ಯಾಸಿಗೆ ರಂಗಭೂಮಿಗೆ ಭಾಳ ವ್ಯತ್ಯಾಸ ಅದ.
ಹ್ಞೂ
ಹೋ
ಸಂಬಂಧೇ ಬರಲ್ಲ ರೀ ಅವ್ರ ಇದಕ್ಕೆ.
ಹಾ ಹಾ
ಆಮೇಲೆ ಹವ್ಯಾಸಿ ಕಲಾವಿದರು ಏನಿರ್ತಾರಲ್ರಿ, ರಂಗಭೂಮಿಗೆ ಆಗಲ್ಲ ರೀ, ಸೆಟ್ ಆಗಲ್ಲ ಅವರು.
ಹಾ
ಆ ಶೈಲಿನೂ ಬರಲ್ಲ, ಅವ್ನು ನಿಂದ್ರೋ ಸ್ಟೈಲು ಬರಲ್ಲ, ಮತ್ತು ಹೊಳ್ಳಿ ಅಲ್ಲಿಗೆ ಬರೋರು ಅವ್ರು.
ಹಾ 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 ಹಾ
ಅದೇನು ಆಮೇಲೆ ಚೀರಾಡಿ ಒದ್ರಾಡಿ ಮಾಡಿಬಿಟ್ಟಿರ್ತಾರಲ್ರಿ, ಅದನ್ನು ಸರ್ವಿಸ್ನೊಳಗೆ ಮಾಡಿಬಿಡ್ತಾರ.
ಹಾ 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 ಹಾ
ಅದು ಗೊತ್ತಾಗ್ಬಿಡ್ತ್ರಿ ಅವ್ರಿಗೆ, ಸರ್ವಿಸ್ ಆಗಿದೆ ಇವ್ರಿಗೆ.
ಹೌದಲ್ಲ, ಏನ ಪಾತ್ರ ಮಾಡ್ಯಾರ ಅಂತಂದ್ರು ಹಾ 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 ಅದೇ ಬೇರೆ ಇದೇ ಬೇರೆ.
ಸ್ವಲ್ಪ ಅದು ಬರೋದೇ ರೀ ಶಕ. ಇದೇ ಬೇರೆ.
ಅಮ್ಮ,
ಹೇಳ್ರಿ.
ಈಗ ನೀವು ಒಂದಿಷ್ಟು ಮಂದಿನ ಯಾರನ್ನ ನೆನಪಿಸ್ಕೊಳ್ತೀನಿ ಅಂತಂದ್ರಿ, ಆಮೇಲೆ ವೃತ್ತಿ ರಂಗಭೂಮಿನಲ್ಲಿ ಇಷ್ಟು ವರ್ಷ ಬದುಕಿದಿರಿ, ಮಾಶಾಸನ ಬರುತ್ತಾ?
ಹ್ಞೂ ಹೌದ್ರಿ, ಬರ್ತ್ರಿ, ಬರ್ತೈತ್ರಿ.
ಮಾಶಾಸನ ಬರುತ್ತ, ರೇಷನ್ ಕಾರ್ಡ್ ಆಗೈತ, ಆಮೇಲೆ ಮನೆ ಆಶ್ರಯ ಯೋಜನಾ ಮನೆ ಆಗೈತೆ?
ಆಗ್ಯದ್ರಿ ರೇಷನ್ ಕಾರ್ಡ್. ನಮಗ ಮನಿ ಒಂದಿಲ್ರಿ, ಮನಿ ಇಲ್ರಿ, ಯಾವುದು ಇಲ್ರಿ.
ಇನ್ನ ಮನೆ ಇಲ್ಲ. ಆಶ್ರಯ ಯೋಜನಾ ಮನೆ ಒಂದು ಬರ್ಬೇಕು.
ಮನಿ ಬರ್ಬೇಕ್ರಿ. ಕಲಾವಿದ್ರಿಗಂತ ಎಲ್ಲರಿಗೂ ಕೊಟ್ಟಾರ್ರಿ, ಇನ್ನ ಆದ್ರ ನಮಗ್ ಬಂದಿಲ್ಲ ಅಷ್ಟೇ ರೀ.
ಹ್ಞೂ ಇನ್ನು ಅಲ್ಲಲ್ಲ ಜಾಗ ಕೊಟ್ಟಾರ?
ಇಲ್ರಿ, ಜಾಗ ಇನ್ನೂ ಇಲ್ಲ ರೀ.
ಇಲ್ಲ ರೀ, ನಾವು
ಇನ್ನು ಜಾಗ ಅಂತೂ ಏನೂ ಇಲ್ಲ. ಮಕ್ಕಳು ಮತ್ತೆ ಮುಂದಿನ ಕಲೆಯಿಂದ ನಿಮಗೆ ಮನಸ್ಸು ತೃಪ್ತಿ ಐತಿ, ಈ ಬದುಕಿನಿಂದ ಬದುಕು ಸಾರ್ಥಕ ಅಂತ ಅನಿಸೈತೆ?
ಕಲೆಯಿಂದ ಆರಾಮದ ಅನ್ಸದ್ರಿ. ಕಷ್ಟ ನೋವು ಎಲ್ಲ ಅನುಭವಿಸಿವ್ರಿ, ಆದ್ರೂನು ಇದ್ದಿದ್ರಾಗ ನೆಮ್ಮದಿ ಜೀವನ ಮಾಡಕತ್ತೀವ್ರಿ.
ಹೌದು. ಹೊರಗಿನ ಜಗತ್ತಿಗೆ ನೋಡಿದ್ರ ನಿಮ್ಮ ಕಾಲದಲ್ಲಿ
ಹ್ಞೂನ್ರಿ,
ಈಗಿನ ಕಾಲದಲ್ಲಿ ಎರಡೂ ವ್ಯತ್ಯಾಸ ಏನೈತೆ ಅಂದ್ರ, ಅವತ್ತಿನ ಕಾಲಕ್ಕೆ ನಾಟಕ ಮಾಡೋರ್ಗೆ ಮರ್ಯಾದೆನ ಕೊಡ್ತಿದ್ದಿಲ್ಲ ಜನ ಅಂತಾರ, ಸರಿ ಐತೆ ತಪ್ಪೈತೆ?
ಹೌದು. ಇಲ್ರಿ, ಮರ್ಯಾದೆ ಕೊಡ್ತಿದ್ರ. ಆಗಿದ್ದ ಮರ್ಯಾದೆನೆ ಅವಾಗನೇ ಮರ್ಯಾದೆ ಐತ್ರಿ.
ಅವಾಗ ಮರ್ಯಾದೆ ಐತ್ರಿ, ಈಗಿಲ್ಲ ರೀ.
ಹಾ ಹಾ ಹಾ
ಅವಾಗಿತ್ರಿ ಭಾಳ ಬೆಲೆ ಐತ್ರಿ ಕಲಾವಿದ್ರಿಗೆ.
ಅವಾಗ ಕಲಾವಿದ್ರು ಬಂದಾರಂದ್ರ
ಎಲ್ಲ ಊರಾಗೆಲ್ಲ ಅಡ್ಡಾಡಿ ಪಾಪ ಏನ ಕಲಾವಿದ್ರಿಗೆ ಬೋರ್ಡಿಂಗ್ ಇಲ್ಲ, ಮಳಿ ಆಗೈತಿ, ಏನ್ ತಿಂತಾರ ಅಂತ ಹೇಳಿ ಊರಾಗ
ಹ್ಞೂ
ಹಾ ರೀ.
ಬಂದ್ ರೇಷನ್ ಹಾಕ್ತಿದ್ರಿ.
ಹ್ಞೂ ರೀ,
ಈಗ ಯಾರು ಕೊಡ್ತಾರ ಹೇಳ್ರಿ?
ಈ ಅವಾಗ ರೇಣುಕಾ ಎಲ್ಲಮ್ಮ ನಾಟಕ ಮಾಡುವಾಗ್ರಿ ಬೆಳ್ಳಿ ಸೀರೆ ರೀ, ನಿಗ್ಲಾರ್ದಂತ ಸೀರೆ ಉಡ್ಸ್ಯಾರ್ರಿ ನಮಗ ಅಂತ ಟೈಮ್ನಾಗ್ರಿ.
ಹೌದಲ್ಲ, ಹ್ಞೂ ರೀ,
ಈಗ ಇದು ಹೇಳೋದ್ ನಾ 25-30 ವರ್ಷದ ಹಿಂದ್ರ.
ಈಗ ನಾವು ಉಪವಾಸ ಮಕ್ಕೊಂಡ್ರೆ ಯಾರು ಬಂದ್ ಕೇಳಲ್ಲ ಈಗಿನ
ಉಪವಾಸ ಇದ್ರೆ ಯಾರು ಕೇಳಲ್ರಿ ಬಂದು.
ಈಗಿನ ಇದಕ್ಕ ನೀವ್ ಹೆಂಗ್ ಅದಿರಿ ಕಲಾವಿದ್ರು, ಹೆಂಗ್ ಬದುಕಿರೋ ಸತ್ತಿರೋ ಅನ್ನೋದು ಯಾವ್ದು ಇದ್ರೊಳಗೂ ಇಲ್ರಿ.
ಒಂದ್ ಯಾವ್ದಾರ ಊರೊಳಗ ನಾಟಕ ಕಂಪ್ನಿ ಹಾಕಿ ಕಂಟಿನ್ಯೂ ಒಂದ್ ವಾರ ಮಳಿ ಹತ್ತಿ ಬಂದಾದ್ರ ಜನ ಬಂದು ನೀವು ಸತ್ತಿರೋ ಬದುಕಿರೋ ಅಂತ ಯಾರನ್ನೂ ಕೇಳಲ್ಲ ಕೇಳಲ್ಲ.
ಕೇಳಲ್ಲ, ಅವತ್ತು ಕೇಳ್ತಿದ್ರು.
ಈ ನಾಟಕದವ್ರು ಬಂದಾಗ ಏ ನಾಟಕದವ್ರು ಅಂತ ಕೀಳುವಾಗ ಕಾಣ್ತಾರೆ ಈಗ.
ಅವಾಗ ಕೇಳ್ತಿದ್ರಿ.
ಆವಾಗಿನದಕ್ಕೂ ಈಗಿನದಕ್ಕೂ ಆಗ
ಅವಾಗ ಬೆಲೆ ಐತ್ರಿ,
ತಡ
ಬೆಲೆ ಇತ್ರಿ.
ಬೆಲೆ.
ಮಾಡಿ ಒಂದ್ ಮನಿ ಬಾಡಿಗೆ ಕೊಡಲ್ಲ ರೀ ಈಗ ನಾಟಕ ಕಂಪ್ನಿ ಕಲಾವಿದ್ರ ಅಂದ್ರ.
ಹೌದಲ್ಲ
ಹಾ.
ಹಿಂಗಾಗಿದ್ರಿ.
ಗುರುಗಳ, ಮಾಶಾಸನ ತಗೊಂಡ್ರಿ, ಸಮಾಜದವ್ರ ಒಂದು ಗೌರವ ಸಿಕ್ತು, ಮಕ್ಕಳು ಮೊಮ್ಮಕ್ಕಳು ಮರುಮೊಮ್ಮಕ್ಕಳು ಎಲ್ಲರೂ ಇಡೀ ಕುಟುಂಬಸ್ಥರು ಪ್ರೇಕ್ಷಕರಿಂದ ಬದುಕಿರಿ.
ಹೇಳ್ರಿ. ಹ್ಞೂ ಹೌದು
ನಿಮಗೆ ಮಾಶಾಸನ ಬರೋದು, ಪ್ರಶಸ್ತಿ ಪುರಸ್ಕಾರಗಳು ಬರೋದು, ಇವೇನೋ ಬಂದಾವಂದ್ರ ಪ್ರೇಕ್ಷಕರಿಂದ.
ಹೌದು.
ಈ ಒಂದು ವೇದಿಕೆ ಮುಖಾಂತರ ಪ್ರೇಕ್ಷಕರಿಗೆ ಏನು ಹೇಳ್ತೀರಿ? ಇಷ್ಟೆಲ್ಲ ಕೊಟ್ಟಾರಲ್ಲ.
ಪ್ರೇಕ್ಷಕರಿಗೆ ನಿಜವಾಗಿ ಹೇಳ್ಬೇಕಂದ್ರಿ ಪ್ರೇಕ್ಷಕರೇ ನಮ್ಮ ದೇವರು.
ಏನ್ ಹೇಳ್ತೀರಿ? ಹಾ ಹ್ಞೂ ಹಾ
ಅಂದ ಮಾತ್ರ ಅನ್ನ ಕೊಟ್ಟವ್ರವ್ರು, ಬಟ್ಟಿ ಕೊಟ್ಟವ್ರವ್ರು, ಇವತ್ತು ಬದುಕಾಕ ಆಶ್ರಯ ಕೊಟ್ಟರು ಕಲಾವಿದರು.
ಪ್ರೇಕ್ಷಕ.
ಪ್ರೇಕ್ಷಕ
ಅಮ್ಮ ನೀವೇನ್ ಹೇಳ್ತೀರಿ?
ನಿಜವಾಗ್ಲೂ ಅದೇ ರೀ.
ಹ್ಮ್
ಯಾಕಂದ್ರ ಇವತ್ತು ನಾವ್ ಇಷ್ಟು ರೀತಿಯಾಗಿ ನಾವು ಒಳ್ಳೆ ರೀತಿಯಾಗಿ ನಾವು ಬದುಕಬೇಕಾದ್ರ ಎಲ್ಲದಕ್ಕೂ ಜನನೇ ಕಾರಣ ಅಲ್ರಿ.
ಹ್ಞೂ ಹಾ ಹಾ
ಅವ್ರಲಿಂದಾನೇ ನಾವು ತಿನ್ನೋದು. ಅವರೇ ನಮ್ನ ಕಲಾವಿದ್ರ ನಾಟಕ ನೋಡ್ಲಿಲ್ಲ, ನಮಗ್ ದುಡ್ಡು ಸಹಾಯ ಮಾಡ್ಲಿಲ್ಲ ಅಂದ್ರೆ ನಾವೇನ್ ಬದುಕ್ತಿದ್ವಿ ರೀ?
ಹಾ ನೀವೇನ್ ಹೇಳ್ತೀರಮ್ಮ?
ನಾನು ಅದನ್ನೇ ಹೇಳ್ತೇನ್ರಿ. ಯಾಕಂದ್ರ ನೋಡೋ ಪ್ರೇಕ್ಷಕರಿಂದಾನೇ ನಾವಿಷ್ಟು ಇಂಪ್ರೂವ್ ಆಗಿರೋದ್ರಿ. ಬಟ್ ಈಗ ಅವರೇ ಇಲ್ಲ ಅಂತಂದ್ರ ನಾವ್ ಹೆಂಗ್ ಇಂಪ್ರೂವ್ ಆಗ್ತೀವಿ ಹೇಳ್ರಿ?
ಹ್ಞೂ ತಮ್ಮ ತೂರು ಕೂಡ ಅದೇ.
ನಾವು ಅದೇ ಅದೇ ರೀ.
ಆಮೇಲೆ ಯಾವುದೋ ಒಂದು ಪಾತ್ರನ ನಾನು ಮಾಡಬೇಕು, ಅವ್ರಂಗ ಮಾಡಬೇಕು, ಅವ್ರು ಈ ಪಾತ್ರ ಭಾರಿ ಮಾಡ್ತಾರ, ಅವ್ರಂಗ ನಾನು ಈ ಪಾತ್ರ ಮಾಡಬೇಕು ಅಂತ ಅನಿಸಿದ ಪಾತ್ರ ಯಾವುದು, ಯಾವ ನಾಟಕ?
ಹೌದ್ರಿ.
ಹ್ಮ್
ಅಂಥ ಪಾತ್ರ ಅಂದ್ರೆ ನೋಡಿ, ದೇವರಿಗೆ ನೆನಪಿಲ್ಲ ನಾಟಕದಲ್ಲಿ ಕವಿ ಮೂರ್ತಿ ಪಾತ್ರ.
ಹ್ಞೂ
ಆ ಪಾಠ ಮಾಡೋರು ಯಾವಾಗ ಹೋಗ್ತಾರೋ ನಾನು ಯಾವಾಗ ಅದನ್ನು ಮಾಡಬೇಕು.
ಯಾರು ಮಾಡ್ತಿದ್ರ ಆ ಪಾತ್ರ ಅವತ್ತಿಗೆ?
ಸಂಕನೂರು ಗುರಾಯ ಸ್ವಾಮಿ ಅಂತ ಮಾಡ್ತಿದ್ದೇನೆ.
ದೊಡ್ಡ ಕಲಾವಿದರು.
ಆ ಪಾಠ ನಾನು ಕಲಿಬೇಕು. ನಿಜವಾಗಿ ಹೇಳ್ಬೇಕು, ಗುರಾಯ ಸ್ವಾಮಿ ಅವರು ಒಂದೇ ತಟ್ಟೆ ಊಟ ಮಾಡಿದವರು.
ಹೌದು.
ಈ ಕಲಾವಿದರಲ್ಲಿ ಜಾತಿ ಅನ್ನೋದೇ ಇಲ್ಲ ಸರ್.
ಇಲ್ಲ ಇಲ್ಲ, ನಾನು ಆರಂಭದಲ್ಲೇ ಹೇಳ್ಬಿಟ್ಟಿನಿ ಅದನ್ನ.
ಯಾವುದೇ ಜಾತಿ ಇರಲಿ, ಎಲ್ಲರೂ ಒಟ್ಟಿ ಕೂತು ಊಟ ಮಾಡೋ ಜನ ನಾವು.
ಹ್ಞೂ
ಜಾತಿ ಉಳ್ಕೊಂಡಿದ್ದೇ ಇಲ್ಲ ರೀ, ಭೇದ ಭಾವ ಇಲ್ಲ.
ಇಲ್ಲ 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 ಇಲ್ಲ, ಭೇದ ಭಾವ ಇಲ್ಲ.
ಅವ್ರು ಹೇಳಿದ್ರು ನಮ್ಮ ಸಿಸ್ಟರ್, ಕಲಾವಿದರ ಮರ್ಯಾದೆ ಅಂತ ಕಾಣಂಗಿಲ್ಲ, ರೂಮ್ ಕೊಡಲ್ಲ, ಯಾರೋ ಒಬ್ರು ಕಿಡಿಗೇಡಿಗಳು ಮಾಡಿರ್ತಾರೆ, ಎಲ್ಲರೂ ಹಂಗೆ ಇರಲ್ರಿ ಸರ್.
ಹ್ಞೂ ಹಾಂ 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 ಹಾಂ
ಇವತ್ತು ಊರಾಗ ಹೋಗಿ ಕಲಾವಿದರಿಗೆ ದೊಡ್ಡ ಮರ್ಯಾದೆ ಇದೆ ಸರ್.
ಹಾಂ
ಆದ್ರೆ ನಮ್ಮ ಸ್ಥಾನ ನಾವು ಕಾಪಾಡ್ಕೊಂಡಿದ್ರೆ ಮರ್ಯಾದೆ ಐತಿ.
ಹಾ ಈಗ ಅವ್ರು ಹೇಳಿದ್ರು, ಮೊದಲನೇದಾಗಿ ನಾವು ಇರಬೇಕಾದ ರೀತಿನಲ್ಲಿ ಇದ್ರೆ ಜಗತ್ತೆಲ್ಲ ಸರಿ ಐತಿ ಅಂತಾರೆ.
ಹಾ
ಏನಂತಾರ? ಹುಲ್ಲಾಗು ಬೆಟ್ಟದಡಿಯ ಮನೆಗೆ ಮಲ್ಲಿಗೆಯಾಗು ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಎಲ್ಲರೊಳೊಂದಾಗು ಮಂಕುತಿಮ್ಮ.
ಗೊತ್ತು. ಹಾ
ಮೊದಲನೇದಾಗಿ ನಾವು ಸಮಾಜದ ಜೊತೆನಲ್ಲಿ ಬೆರಿಬೇಕು.
ಹಾ
ಸಮಾಜ ಹೆಂಗ್ ಹೋಗ್ತೈತೆ ಹೆಂಗ್ ಹೋಗ್ಬೇಕು. ಎಲ್ಲಾ ಸಮಾಜ ಆ ಕಡೆ ಹೋಗಾಕತ್ತಾಗ ನಾವ್ ಈ ಕಡೆ ಹೊಂಟಿವಂದ್ರ ನಾವ್ ಒಬ್ಬನ ಹಾಕಿನಿ, ಸಮಾಜದವ್ರ ಆ ಕಡೆ ಹೋಗ್ಬಿಡ್ತಾರ. ಸಮಾಜ ನಡೀತಿರೋ ಹಾದಿ ಯಾವ ಕಡೆ ಇದೆ, ಯಾವ ಕಡೆ ಈಸ್ತಾರ, ಅವ್ರು ಹೋಗೋ ಕಡೆ ನಾವು ಹೋಗ್ಬೇಕು ಅಂದ್ರೆ ನಮಗೆ ಗೌರವ ಐತೆ ಅಂತ ಗುರುಗಳು ಹೇಳ್ತಾರ.
ಹೌದ್ರಿ.
ಓಕೆ, ಮತ್ತೆ ಈ ಒಂದು ವೇದಿಕೆ ಮುಖಾಂತರ ತಮ್ಮ ಬದುಕಿನ ಬಗ್ಗೆ ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಇನ್ನು ಏನೇನ್ ಹೇಳ್ಬೇಕಂತ?
ಏನಿಲ್ರಿ, ಮಗ ಒಬ್ಬದನ್ರಿ, ಅವನೊಂದು ಮದುವೆ ಮಾಡ್ಬೇಕ, ಮೊಮ್ಮಗಳದಳ.
ಹ್ಮ್ ಹಾ ಹಾ
ಈ ಮೊಮ್ಮಗನಿಗಂತೂ ವಿದ್ಯೆ ಕಲಿಸ್ಬಿಟ್ಟಿರಿ.
ಹ್ಞೂ
ಈಗ ರೇಣುಕಾಚಾರ್ಯ ನಾಟಕ ಸಂಘ ಮೈಂದಿರಿ ಕಂಬಲ್ಲಿ ಕೀಬೋರ್ಡ್ ಮಾಸ್ತರ್, ಅವನೊಂದು ಟೆನ್ಷನ್ ಇಲ್ರಿ.
ಹ್ಞೂ ಹಾ
ಇನ್ನು ಮಗನ ಮದುವೆ, ಮೊಮ್ಮಗಳ ಮದ್ವೆ, ಮೊಮ್ಮಗನ ಮದುವೆ ಮತ್ತೆ ಮಾಡೋಣ್ರಿ.
ಹಾ
ಅವನೇನು ಇನ್ನೂ ಕಲೀಲಿ ಅಂತ ಬಿಟ್ಟಿವ್ರಿ.
ಹಾ ಯಾಕಂದ್ರೆ ನಿಮ್ಮ ಮಗಳ ಗಂಡ ಬಾಲು ನನಗೆ ಮೊದಲಿನಿಂದ ಆತ್ಮೀಯ.
ಇಷ್ಟೇ ನಾನು. ಹಾ ಹೌದ್ರಾ?
ಹೌದು, ನಾನು ಮೊದಲು ಆರ್ಟಿಕಲ್ ಬರೀತಿದ್ದಾಗ ಸಾಧಾರಣ ಒಂದು 20 ವರ್ಷದ ಮೇಲಾಯ್ತು.
ಹ್ಞೂ.
ಆ 20 ವರ್ಷದಕ್ಕಿಂತ ಹೆಚ್ಚಿಗೆ ನಾನು ಆರ್ಕೆಸ್ಟ್ರಾದಲ್ಲಿ ಹಾಡಕ್ ಹೋಗ್ತಿದ್ದ ಕಾಲದಲ್ಲಿ ಅವ್ರು ನನಗೆ ಆತ್ಮೀಯ.
ಓಹೋ
ಅಮ್ಮ, ಇನ್ನು ನಿಮ್ಮ ವೈಯಕ್ತಿಕ ಬದುಕಿನಲ್ಲಿ ನಿಮ್ಮ ತವ್ರ ಮನೆ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ?
ತವ್ರ ಮನೆಯವ್ರ ಕಡೆಯಿಂದ ಅಂದ್ರೆ ನಮ್ಮ ಮನೇಲಿ ಯಾರು ಇಲ್ಲೇ ಇಲ್ಲ ರೀ.
ಹ್ಞೂ ಹಾ ಹ್ಞೂ
ಅದಾರ ಎಲ್ಲಾರು, ಅಕ್ಕ ತಂಗಿಯರು ಅದಾರ, ತಮ್ಮದೇರು ಅದಾರ, ಅಣ್ಣ ಅದಾನ.
ಹ್ಞೂ
ಆದ್ರೆ ನಮ್ಮ ಇದು ವೃತ್ತಿ ಒಳಗಂದ್ರೆ ನಾನು ನಮ್ಮ ತಮ್ಮ ಇಬ್ಬರೇ ರೀ.
ಇಬ್ಬರೇ ಇದ್ದೀರಿ ಇಷ್ಟೇ.
ಹ್ಞೂ, ಇಷ್ಟೇ.
ಅಮ್ಮ, ನೀವು ಏನೇನು ಹೇಳಕ್ ಇಷ್ಟಪಡ್ತೀರಿ ಮತ್ತೆ ನಿಮ್ಮ ವೃತ್ತಿ ಬದುಕಿನ ಬಗ್ಗೆ, ನಿಮ್ಮ ಭವಿಷ್ಯತ್ತಿನ ಬಗ್ಗೆ, ಮಕ್ಕಳ ಭವಿಷ್ಯದ ಬಗ್ಗೆ ಏನು ಹೇಳ್ತೀರಿ?
ಏನಿಲ್ಲ ರೀ, ನನಗ ಇದ್ರೊಳಗೆ ದುಡಿಬೇಕನ್ನೋ ಆಸೆ ರೀ.
ಹಾ
ನನಗೆ ನಂದೇ ಆದಂತ ಒಂದು ನೆಲೆ ಬೇಕ್ರಿ.
ಹಾ
ಒಟ್ಟು ಎಲ್ಲಾದ್ರೂ ಇಷ್ಟು ದುಡಿದ್ರಪ್ಪ ಏನ್ ಮಾಡ್ಕೊಂಡ್ರಪ್ಪ ಅನ್ನಕ್ ಒಟ್ಟು ಒಂದ್ ಮನಿ ಅನ್ನೋದು ಬೇಕು ನಾವು.
ಹಾ ಹಾ ಒಂದು ಇದೊಂದು, ಯಾಕಂದ್ರೆ ನಿಮಗೂ 60 ವರ್ಷ ಆದ್ಮೇಲೆ ಸರ್ಕಾರ ಅವತ್ತಿನ ದಿವಸ ಕೊಡುತ್ತೆ, ಹಿರಿಯರಾಗಿರ್ತೀರಿ.
ಇದ ಒಂದು ನನ್ನ ಆಸೆ ರೀ ಈಗ.
ಓಕೆ, ಇಲ್ಲಿಗೆ ಇಲ್ಲಿಗೆ ಇಲ್ಲ ಇಲ್ಲ ರೀ, ವಯಸ್ಸಾದ್ಮೇಲೆ ಯಾರು ಕೇಳ್ತಾರ ಅಂತಂದ್ರೆ ಗುರುಗಳು ಅವಾಗಲೇ ಒಂದು ಮಾತಂದ್ರು, ನಾವು ಇರ್ಬೇಕಾದ ರೀತಿನಲ್ಲೇ ಇರಬೇಕು.
ಯಾರು ಕೇಳ್ತಾರೆ ಸರ್ ವಯಸ್ಸಾದ್ಮೇಲೆ?
ಆದ್ರ ಸರ್, ಇದು ನಾಟಕ ಕಂಪ್ನಿ ವೃತ್ತಿ ಹೆಂಗೈತಿ ಗೊತ್ತ್ರಿ?
ಹ್ಞೂ ರೀ
ಸ್ವಲ್ಪ ವಯಸ್ಸಾದ್ರ ಅಕ್ಕಿ ಬೇಡ, ಸ್ವಲ್ಪ ದಪ್ಪ ಆದ್ರ ಇಕ್ಕಿ ಬೇಡ.
ಹ್ಞೂ ಹ್ಞೂ ರೀ
ಈಗಿನ ಜನ ಹೆಂಗೈತಪ್ಪ ಅಂದ್ರೆ ತೆಳ್ಳನೋರೇ ಬೇಕಂತಾರ್ರಿ.
ಹ್ಞೂ ಹ್ಞೂ ರೀ
ಇವಾಗ ನಾವ್ ಮೈ ಇದ್ದವ್ರು, ಈಗ ಮೈ ಇದ್ದವ್ರ ಅನ್ನಕೇನ್ರಿ ನಮ್ದ್ ವೃತ್ತಿ ಏನೈತಿ ನಾವ್ ಅದನ್ನ ಮಾಡ್ತೀವಿ.
ಹ್ಞೂ ರೀ ಹ್ಞೂ ರೀ
ಹಂಗಂತೇಳಿ ನಾವೇನ್ ಖಾಲಿ ಕುಂತಿಲ್ಲ ರೀ. ನಮ್ಗೆ ಯಾರ್ಯಾರು ಬೇಕೋ ಅವ್ರು ಕರ್ಕೊಂಡ್ ಹೋಗ್ತಾರ, ನಾಟಕ ಮಾಡ್ತೀವಿ, ಬರ್ತೀವಿ.
ಹ್ಞೂ
ಆದ್ರೆ ಈಗಿನ ಜನ್ರೇಷನ್ ಹೆಂಗೈತಪ್ಪ ಅಂದ್ರೆ ತೆಳ್ಳಗಿರ್ಬೇಕು,
ಬೆಳ್ಳಗಿರ್ಬೇಕು.
ಹಾ
ಬೆಳ್ಳಗಿರ್ಬೇಕು, ಮಕದಾಗ ಒಂದ್ ಏನು ಕಲಿ
ಹಾಂ, ಒನಪು ವಯ್ಯಾರ ಮೊದಲಿರಬೇಕು.
ಹಾ
ಹಾ, ಈಗಿನ ಜನ್ರೇಷನ್ ಹಂಗ ನಡ್ದೈತಿ.
ಓಕೆ, ಕಲೆ ಭೂಮಿ ಇರುತನೂ ಇರುತ್ತೆ, ಕಲಾವಿದರು ಅವರವರ ಆವಿಷ್ಯ ಇರುತನ ಇರ್ತಾರೆ.
ಅಷ್ಟೇ ರೀ.
ಆಮೇಲೆ ಆವಿಷ್ಯ ಇರೋವರೆಗೂ ಅವರಲ್ಲಿ ಕಲೆ ಇರುತ್ತೆ, ಅವಕಾಶಗಳು ಇರ್ಬೋದು ಇರದೇ ಇರ್ಬೋದು. ಪ್ರೇಕ್ಷಕರಲ್ಲಿ ಮತ್ತು ಹವ್ಯಾಸಿ ರಂಗಭೂಮಿ ಕಲಾವಿದರಲ್ಲಿ ಒಂದು ವಿನಂತಿ ಮಾಡ್ಕೋತೀವಿ, ತಮ್ಮಲ್ಲೇ ಸಾಧ್ಯ ಆದಷ್ಟು ಮಟ್ಟಿಗೆ ತಾಯಿ ಪಾತ್ರ ಅಂತ ಏನು ಕರೆಸ್ತೀರಿ, ತಾಯಿ ಪಾತ್ರಕ್ಕೆ ಯೋಗ್ಯರಾಗಿರ್ತಕ್ಕಂಥ ವಯಸ್ಸು ಆಗಿರ್ಲಿ. ಸುಮ್ಮನೆ ಒಂದು ಸಣ್ಣ ಹುಡುಗಿನ ಕರ್ಕೊಂಬಂದು ಆಕಿನ ತಾಯಿ ಪಾತ್ರ ಮಾಡಿಸ್ಬೇಡ್ರಿ.
ಹಾಂ,
ತಪ್ಪು ಸರ್.
ಹಾ
ಕೇವಲ ಬಿಳಿ ಕೂದಲಿಗೆ ಒಂದಿಟ್ಟು ಬಿಳಿ ಬಣ್ಣ ಹಚ್ಚಿದ ತಕ್ಷಣ ಆಕೆ ತಾಯಿ ಪಾತ್ರಕ್ಕೆ ಸೂಟ್ ಆಗಲ್ಲ.
ಆಗಲ್ಲ.
ತಾಯಿ ಅಂದ್ರ ತಾಯಿ ತರ ಇರಬೇಕು, ತಾಯಿಗೆ ಕಣ್ಣಂಗೆ ಕಾಣಿಸ್ತಿರ್ಬೇಕು, ಪ್ರೇಕ್ಷಕರ ಕಣ್ಣಿಗೆ ಆಕೆ ತಾಯಿ ತರ ಕಾಣಬೇಕು ಮುಖ್ಯವಾಗಿ. ಅಂಥವ್ರನ್ನ ಹಿರಿಯ ಕಲಾವಿದರನ್ನ ಕರೆಸಿ ತಾಯಿ ಪಾತ್ರ ಮಾಡಿಸಿ, ಆಸ್ಪತ್ರೆಗೆ ನಿಮಗೇನು ಬೇಕು ಆ ಹುಡುಗನ ವಯಸ್ಸಿನ ತಕ್ಕಂತೆ ಕರೆಸ್ರಿ. ಆಸ್ಪತ್ರ ಮಾಡಿರ್ತಾನಲ್ಲ ಆ ಹುಡುಗನ ವಯಸ್ಸಿನ ತಕ್ಕಂತೆ ಕರೆಸ್ರಿ. ಖಳನಾಯಕನ ಪಾತ್ರ ಮಾಡಿದ್ರೆ ಅವ್ರ ಜೊತೆ ಆಗತಕ್ಕಂಥವ್ರು ಅವ್ರ ವಯಸ್ಸು ನೋಡಿ ಅವ್ರ ವಯಸ್ಸಿನ ತಕ್ಕಂತೆನ ಕರೆಸ್ರಿ. ಅಂದ್ರ ಅಲ್ಲಿಗೆ ಪ್ರತಿಯೊಂದು ವಯಸ್ಸಿನವ್ರಿಗೂ ಕೂಡ ಅವಕಾಶಗಳು ಸಿಗ್ತಾವು. ವೃತ್ತಿ ರಂಗಭೂಮಿನಲ್ಲಿ ವಯಸ್ಸಾದ್ರಿಂದ ಸಾಮಾನ್ಯವಾಗಿ ಹೊರಗಡೆ ಬಂದಿರ್ತಾರ.
ಬದುಕು ಮುಗೀತು ಅಂತ ತಿಳ್ಕೊಂಡಿರ್ತಾರ ಅವರು. ಅದಕ್ಕೆ ಅವ್ರಿಗೆ ಆ ತರ ಆಗೋದು ಬೇಡ. ವಯಸ್ಸಾಗಿರ್ತಕ್ಕಂಥ ಕಲಾವಿದರನ್ನು ನಿಮ್ಮ ಹಳ್ಳಿಗಳಿಗೆ ಕರೆಸಿ ಅವ್ರಿಗೂ ಅವಕಾಶ ಮಾಡಿಕೊಡ್ರಿ. ತಾಯಿ ಪಾತ್ರಕ್ಕೋ ಅತ್ತಿ ಪಾತ್ರಕ್ಕೋ ದೊಡ್ಡ ದೊಡ್ಡ ಕಲಾವಿದರನ್ನ ಕರೆಸಿ ಅವ್ರು ಒಳ್ಳೆ ಅಭಿನಯನೂ ಮಾಡೇ ಮಾಡ್ತಾರೆ. ಯಾಕಂದ್ರೆ ಅಷ್ಟು ವರ್ಷದಿಂದ ಅವ್ರ ಅಭಿನಯವೊಂದನ್ನು ಬಿಟ್ಟು ಬೇರೆ ಇನ್ನೇನೋ ಮಾಡಿದವರಲ್ಲ. ಅಭಿನಯ ಮಾಡ್ತಾರೆ. ಕೇವಲ ನೋಡಾಕ ಚಂದ ಅದಳ ಚಂದ ಅದಳ, ಆಕಿ ಎತ್ತರದಳ, ನನ್ನ ಹೈಟಿಗೆ ಸೂಟ್ ಹಾಕಳ ಅಂದ್ರ ನೀನೇನ್ ಆಕಿನ ಮದುವೆ ಮಾಡ್ಕೊಂಡು ಸಂಸಾರ ಮಾಡಂಗಿಲ್ಲ. ಆಕಿನ ಎತ್ತರ ನೋಡುದು, ಬಣ್ಣ ನೋಡುದು, ಚಂದಾಚಾರ ನೋಡುದು, ನೀನು ಮನಿಗ್ ಬಂದ್ ಆಕೆನ ಸೊಸಿಯಾಗಿರಂಗಿಲ್ಲ, ನಿನ್ನ ಮಕ್ಕಳಿಗೆ ತಾಯಿನೂ ಆಗಂಗಿಲ್ಲ. ವಯಸ್ಸಿನ ತಕ್ಕಂತೆ ಕಲಾವಿದರನ್ನು ಕರೆಸಿ ನಿಮ್ಮ ನಾಟಕಗಳನ್ನ ಪ್ರಯೋಗ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತೀವಿ. ನಮಸ್ಕಾರ.